ಇನ್ನು ಗುರುಜಿ, ತೀರ್ಥಯಾತ್ರೆ ಅಂದ್ರೆ ತೀರ್ಥಕ್ಷೇತ್ರ ಎಷ್ಟು ಮಹತ್ವವನ್ನ ಪಡೆದುಕೊಂಡಿದೆಯೋ ಅಷ್ಟೇ ಮಹತ್ವ ತೀರ್ಥ ಸ್ನಾನ ಕೂಡ ಪಡೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ತೀರ್ಥ ಸ್ನಾನದ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡಿ. ಅಂದ್ರೆ ಯಾಕೆ ಮಾಡಬೇಕು, ನಿಜಕ್ಕೂ ತೀರ್ಥ ಸ್ನಾನವನ್ನ ಮಾಡಿದ್ರೆ ಪಾಪ ವಿಮೋಚನೆ ಎಲ್ಲ ಆಗುತ್ತಾ ಅಂತ?
ಖಂಡಿತವಾಗ್ಲೂ ಆಗುತ್ತದೆ. ನಮ್ಮ ತೀರ್ಥಕ್ಷೇತ್ರಗಳಿಂದ, ತೀರ್ಥ ಸ್ನಾನದಿಂದ ಹೇಗೆ ನಮ್ಮ ಜೀವನ ಮುಕ್ತಿಯನ್ನು ಪಡ್ಕೋಬಹುದು ಅಂತಂದರೆ, ಉದಾಹರಣೆಗೆ ನಾವು ಸಂಪೂರ್ಣವಾಗಿ ಒಂದು ವಾರ ಎಲ್ಲ ಕೆಲಸ ಮಾಡಿ, ಒಂದೆರಡು ಮೂರು ದಿನ ಕೆಲಸ ಮಾಡಿ ಸ್ನಾನನೇ ಮಾಡದೆ ಹೋದಾಗ ಮನಸ್ಸಿನ ಸ್ಥಿತಿಗತಿ ಮತ್ತು ದೇಹದ ದುರ್ಗಂಧ ಅನ್ನುವಂಥದ್ದು ಹೇಗೆ ನಮಗೆ ನಮಗೆ ಅಸಹ್ಯ ಆಗುತ್ತೋ ಹಾಗೆ ನಮ್ಮ ಈ ಜನ್ಮದ ಪಾಪಕರ್ಮಗಳಿಂದ ಮತ್ತು ಕೌಟುಂಬಿಕ ಜೀವನದಲ್ಲಿ ಟ್ರಸ್ಟ್ ಅನ್ನೋಂಥದ್ದು ಏನಿದೆಯೋ ಆ ಸಂಪೂರ್ಣವಾಗಿ ಮನಸ್ಸಿನ ಸ್ಥಿತಿಗತಿಗಳನ್ನು ನಮ್ಮ ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕೆ ಮತ್ತು ಪರಿಶುದ್ಧತೆಗೋಸ್ಕರ ನಾವು ಕುಲದೇವರ ಆರಾಧನೆ ಮತ್ತು ಇಷ್ಟದೇವರ ಆರಾಧನೆಗೆ ತೀರ್ಥಕ್ಷೇತ್ರಗಳಿಗೆ ಹೋಗ್ತೀವಿ. ಅಲ್ಲಿನ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಸಂಪೂರ್ಣವಾಗಿ ಅಲ್ಲಿನ ಪದ್ಧತಿಗಳ ಪ್ರಕಾರವಾಗಿ ನಾವು ಪಾಲನೆ ಮಾಡಬೇಕು ಮತ್ತು ನಮಗೆ ಇಷ್ಟ ಕಷ್ಟಗಳು ಅನ್ನುವಂಥದ್ದು ಏನಿದೆಯೋ ಅದನ್ನು ಸಂಪೂರ್ಣವಾಗಿ ಒಂದು ಬಿಳಿ ಬಟ್ಟೆನಲ್ಲಿ ಅರ್ಶಿಣದ ಬಟ್ಟೆ ಅನ್ನುವಂಥದ್ದು ಮಾಡಿ ನಮ್ಮ ಕುಲದೇವರ ಆರಾಧನೆ ಮತ್ತು ಇಷ್ಟದೇವರ ಆರಾಧನೆಯನ್ನು ಕೂಡ ಹೆಸರನ್ನು ಕೂಡ ಬರೆದು ನಮ್ಮ ಇಡೀ ಕುಟುಂಬದವರ ಹೆಸರುಗಳನ್ನು ಕೂಡ ಬರೆದು ನಮ್ಮ ಇಷ್ಟ ಕಷ್ಟಗಳು ಏನಿರುತ್ತೋ, ನಮ್ಮ ಸಂಕಲ್ಪ ಎನ್ನುವಂಥದ್ದು ಏನಿರುತ್ತೋ ಅದರಲ್ಲೂ ಕೂಡ ಬರೆದು ಒಂದು ರೂಪಾಯಿ ಕಾಸನ್ನುವಂಥದ್ದಿಟ್ಟು ಕಾಣಿಕೆಯಾಗಿ ಕಟ್ಟು ಆ ಬಟ್ಟೆಯನ್ನಲ್ಲೇ ಅಲ್ಲಿನ ಯಾವ ಜಾಗದಲ್ಲಿ ನಾವು ತಂಗುತ್ತೀವೋ ಅಲ್ಲಿ ಸಂಪೂರ್ಣವಾಗಿ ನಿದ್ದೆ ಮಾಡುವಾಗ ಅದು ತಲೆ ಕೆಳಗಡೆ ಇಟ್ಕೊಂಡು, ದಿಂಬು ಕೆಳಗಡೆ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕನಸಿನ ರೂಪದಲ್ಲಿ ನಮಗೆಲ್ಲವನ್ನೂ ಕೂಡ ನಮ್ಮ ಸಂಕಲ್ಪ ಏನಿದೆಯೋ ಭಗವಂತನಿಗೆ ತಟ್ಟುತ್ತೆ. ಬೆಳಗ್ಗೆ ಎದ್ದಾದ ನಂತರ ಅಲ್ಲಿನ ಜಾಗದಲ್ಲಿ ಪದ್ಧತಿಗಳ ಪ್ರಕಾರವಾಗಿ ಅಲ್ಲಿನ ಜಾಗದಲ್ಲಿ ಇರುವಂತಹ ಕೊಳ ಆಗಿರ್ಬೋದು, ನದಿ ಸ್ನಾನ ಆಗಿರ್ಬೋದು, ಮತ್ತು ಅವಕಾಶ ಇಲ್ಲದೆ ಹೋದಾಗ ರೂಮ್ನಲ್ಲೇ ಆಗಿರ್ಬೋದು, ನಾವು ಸ್ನಾನ ಮಾಡಿದಂತಹ ಪ್ರತಿ ಕ್ಷಣನೂ ಕೂಡ ಆ ಭಗವಂತನ ಸ್ಮರಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಆ ಭಗವಂತನ ಸ್ಮರಣೆ ಮಾಡಿದಾಗ ನಾವು ರಾತ್ರಿ ಏನು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು, ಮುಡುಪು ಅನ್ನುವಂಥದ್ದು ಏನಿರುತ್ತೋ ಭಗವಂತನಿಗೆ ಸಲ್ಲಿಸುತ್ತೆ ಮತ್ತು ಆವಾಗ ನಾವು ಪರಿಶುದ್ಧತೆಯಿಂದ ಸಂಪೂರ್ಣವಾಗಿ ಹೆಜ್ಜೆಗಳಾಗ್ತೀವಿ ಭಗವಂತನ ಸನ್ನಿಧಾನಕ್ಕೆ. ಅಲ್ಲಿ ಹೋದಾಗ ಅಲ್ಲಿನ ಪ್ರಸಾದಗಳು, ನೈವೇದ್ಯಗಳು ಮತ್ತು ಪೂಜಾ ಪುನಸ್ಕಾರಗಳು, ಹೋಮ ಮಾಡ್ತಿರೋ, ಹವನ ಮಾಡ್ತಿರೋ, ಕುಂಕುಮಾರ್ಚನೆ ಮಾಡ್ತಿರೋ ಮತ್ತು ಇಷ್ಟ ಸಿದ್ಧಿಗಾಗಿ ಏನೇನು ನೀವು ಸಂಕಲ್ಪ ಅನ್ನುವಂಥದ್ದು ಮಾಡ್ಕೊಂಡಿರ್ತೀವೋ ಅದನ್ನೆಲ್ಲನೂ ಕೂಡ ಸಂಪೂರ್ಣವಾಗಿ ನೆರವೇರಿಸಿದಾಗ ಅಲ್ಲಿಂದ ಹೊರಗಡೆ ಬಂದಾಗ ಅಲ್ಲಿನ ಪ್ರಸಾದದ ಏನು ಕೊಡ್ತಾರೋ, ಹೂವು, ಹಣ್ಣು, ತೀರ್ಥ ಅನ್ನುವಂಥದ್ದು ಏನು ಕೊಡ್ತಾರೋ ಅದನ್ನು ತೆಗೆದುಕೊಂಡು ಅಲ್ಲಿನ ಜಾಗದಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಪೂಜೆ ಸ್ನಾ ಧ್ಯಾನ ಅನ್ನುವಂಥದ್ದು ನಾಳೆ ಮಾಡಿದ ನಂತರ ರಾತ್ರಿ ಕಟ್ಟಿದ್ದ ಏನು ನಮ್ಮ ಮುಡುಪು ಅನ್ನುವಂಥದ್ದು ಏನಿರುತ್ತೋ ಈ ತೀರ್ಥ ಜೊತೆಗೆ ಸೇರಿಸಿಕೊಂಡು ಮತ್ತೆ ಅಲ್ಲಿರುವಂತಹ ಯಾವುದೇ ಒಂದು ಕೊಳಕ್ಕಾಗಿರ್ಬೋದು, ನದಿ ಸ್ಥಾನಕ್ಕಾಗಿರ್ಬೋದು ಮತ್ತು ಹುತ್ತದಲ್ಲಾಗಿರ್ಬೋದು ಮತ್ತು ಅಶ್ವತ್ಥ ಕಟ್ಟೆಗಾಗಿರ್ಬೋದು, ಅಲ್ಲಿಗೆ ಅರ್ಪಿಸಿದಾಗ ನಮ್ಮ ಸಂಕಲ್ಪ ಅನ್ನುವಂಥದ್ದು ಸಂಪೂರ್ಣವಾಗಿ ಅಲ್ಲಿಗೆ ನಮ್ಮ ಕಷ್ಟ ಕಾರ್ಪಣ್ಯಗಳೇನಿರುತ್ತೋ ಪರಿಹಾರ ಅನ್ನುವಂಥದ್ದು ಆಗುತ್ತದೆ. ಮತ್ತು ಆ ದಿನದಿಂದನೇ ನಮಗೆ ಮನೆ ಕುಟುಂಬದ ಕಡೆ ಬಂದಾಗ ನಮ್ಮ ಅಲ್ಲಿಂದ ಪಾಪಕರ್ಮಗಳೆಲ್ಲನೂ ಕೂಡ ಕಳೆದೋಯ್ತು, ನಮಗೆ ನೆಮ್ಮದಿಯ ಜೀವನ ಅನ್ನುವಂಥದ್ದು ನಾವೇನು ಅಂದ್ಕೊಂಡಿದ್ವೋ ಅದನ್ನು ಸಾಧನೆ ಮಾಡೋದಕ್ಕೆ ಒಂದು ಸುಲಭ ಉಪಾಯ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.